ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಪದಬಂಧದಲ್ಲಿ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಉತ್ತರವನ್ನು ಹೇಳಬೇಕಾಗುತ್ತೆ. ಬನ್ನಿ, ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಸ್ವಾಮಿ ವಿವೇಕಾನಂದರ ಮೂಲ ಹೆಸರೇನು? ಉತ್ತರ ನರೇಂದ್ರನಾಥ ದತ್ತ. ಎರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರಪ್ರೇಮಿ ಸಂತ ಎಂಬ ಬಿರುದನ್ನು ಯಾರಿಗೆ ನೀಡಲಾಗಿತ್ತು? ಉತ್ತರ ಸ್ವಾಮಿ ವಿವೇಕಾನಂದ. ಮೂರನೆಯ ಪ್ರಶ್ನೆ, ಏಲಕ್ಕಿ ನಗರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಉತ್ತರ ಹಾವೇರಿ. ನಾಲ್ಕನೆಯ ಪ್ರಶ್ನೆ, ಸಕ್ಕರೆ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಉತ್ತರ ಮಂಡ್ಯ. ಐದನೆಯ ಪ್ರಶ್ನೆ, ಯಾವ ಗುಪ್ತ ದೊರೆಯನ್ನು ಭಾರತದ ನೆಪೋಲಿಯನ್ ಎಂದು ಕರೆಯುತ್ತಾರೆ? ಉತ್ತರ ಸಮುದ್ರಗುಪ್ತ. ಆರನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ನ ಕೇಂದ್ರ ಕಚೇರಿ ಎಲ್ಲಿದೆ? ಉತ್ತರ ಬೆಂಗಳೂರು. ಏಳನೆಯ ಪ್ರಶ್ನೆ, 2023ರ 8ನೇ ಭಾರತ ವಿಜ್ಞಾನ ಫೆಸ್ಟಿವಲ್ ಎಲ್ಲಿ ಜರುಗಿತು? ಉತ್ತರ ಭೋಪಾಲ್. ಎಂಟನೆಯ ಪ್ರಶ್ನೆ, ಚನ್ನಮಲ್ಲಿಕಾರ್ಜುನ ಇದು ಯಾರ ಅಂಕಿತ ನಾಮವಾಗಿದೆ? ಉತ್ತರ ಅಕ್ಕ ಮಹಾದೇವಿ. ಒಂಬತ್ತನೆಯ ಪ್ರಶ್ನೆ, ರಾಜಧಾನಿಯನ್ನು ಬನವಾಸಿಗೆ ಸ್ಥಳಾಂತರಿಸಿದ ಕದಂಬ ರಾಜವಂಶದ ದೊರೆ ಯಾರು? ಉತ್ತರ ಕಾಕುತ್ಸವರ್ಮ. 10ನೇ ಪ್ರಶ್ನೆ, ಬೌದ್ಧ ಧರ್ಮದ ಸ್ಥಾಪಕ ಯಾರು? ಉತ್ತರ ಗೌತಮ ಬುದ್ಧ. ವಂದನೆಗಳು.